ಎಲ್ರಿಗೂ ನಮಸ್ಕಾರ. ನನ್ನ ಪ್ರೀತಿಯ ಕನ್ನಡದ ಸಹೋದರರು ಸಹೋದರಿಯರಿಗೂ ಹಾಗೂ ಪುಟಾಣಿ ಮಕ್ಕಳಿಗೂ ಮತ್ತು ಇವತ್ತು ಈ ಕಾರ್ಯಕ್ರಮನ ಬಹಳ ಅರ್ಥಪೂರ್ಣವಾಗಿ ಮಾಡಿದಂಥ ನಮ್ಮ ವೇದಿಕೆಯ ಸದಸ್ಯರಿಗೂ ಶಿವಕುಮಾರ್ ಮತ್ತು ತಂಡದವ್ರಿಗೂ ಸಹ ನಾನು ವಂದಿಸ್ತಾ, ಇದು ಗಣೇಶೋತ್ಸವ ಅಂತ ಹೇಳ ಇಲ್ಲ, ಶಂಕರ್ನಾಗ್ ಜನ್ಮದಿನಾಚರಣೆ ಶುಭಾಶಯಗಳಿಲ್ಲ, ನಿನ್ನೆ ಕನಕದಾಸದಾಗಿದೆ ಮತ್ತು ಕನ್ನಡ ರಾಜ್ಯೋತ್ಸವ, ಇವೆಲ್ಲವನ್ನು ಸೇರಿ ಒಟ್ಟಾರೆಯಾಗಿ ಈ ನಾಡಿಗೆ ಸಮೃದ್ಧಿ ತರಲಿ ಅಂತ ಹೇಳ್ತಾ ನಾನು ಈ ಸಂದರ್ಭದಲ್ಲಿ ಶುಭಾಶಯಗಳನ್ನ ತಿಳಿಸೋಕೆ ಇಚ್ಛೆ ಪಡ್ತೀನಿ. ಬಹಳ ಪ್ರಮುಖವಾಗಿ ಇವತ್ತು ಶಂಕರ್ ನಾಗರವರ ಜನ್ಮದಿನಾಚರಣೆ. ಆಟೋ ಚಾಲಕರಿಗೆ ಸ್ಫೂರ್ತಿ. ಆಟೋ ಚಾಲಕರು ಅಂದರೆ ಯಾರು ಅಂದರೆ, ನಾನು ಆಟೋ ಚಾಲಕರು ಒಬ್ಬರಿಗೆ ನಾವು ಗೌರವ ಕೊಡದಲ್ಲೇ ನಡ್ಕೊಳ್ಳೋದು. ಏ ಆಟೋ ಅಂತೀವಿ, ಏ ನಿಲ್ಸೋ ಅಂತೀವಿ, ಮತ್ತು ಯಾರು ಸಹ ಅವ್ರಿಗೆ ಸರಿಯಾದ ಗೌರವ ಕೊಡಲ್ಲ. ಚಾಲಕರು, ಆಟೋ ಚಾಲಕರ ಮಹತ್ವ ಎಷ್ಟಿದೆ ಅಂದರೆ, ಬೆಂಗಳೂರಿಗೆ ಕಾಲಿಡೋ ಪ್ರತಿಯೊಬ್ಬ ವ್ಯಕ್ತಿಗೂ ಕನ್ನಡದ ಭಾಷೆಯನ್ನು ಮೊದಲು ಪರಿಚಯಿಸೋನೇ ಆಟೋ ಚಾಲಕ ಅಂತ ಒಂದು ಸ್ಫೂರ್ತಿ ಶಂಕರ್ ನಾಗ್ ಅವರ ಜನ್ಮದಿನವನ್ನು ಬಹಳ ಅರ್ಥಪೂರ್ಣವಾಗಿ ಆಚರಿಸಿದ್ದೀರಾ. ನೀವೆಲ್ಲ ಆಟೋ ಚಾಲಕರು ಅನ್ನೋಕ್ಕಿಂತ ತಾಯಿ ಭುವನೇಶ್ವರ ರಥವನ್ನು ಎಳಿತಕ್ಕಂಥ ಸೈನಿಕರು ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಕನ್ನಡಾಂಬೆಯ ರಥವನ್ನು ಎಳಿತಕ್ಕಂಥವ್ರು ನೀವು. ಕನ್ನಡವನ್ನು ಉಳಿಸ್ತಕ್ಕಂಥ ಜವಾಬ್ದಾರಿ ನಿಮ್ಮ ಮೇಲೆ ಮೊದಲನೇದಾಗಿದೆ. ಯಾಕಂದರೆ ಭಾಷೆನ ನಾಡಿನ ಜನರಿಗೆ, ಹೊರಗಡೆಯಿಂದ ಬರೋರಿಗೆ ಪರಿಚಯ ಮಾಡೋರೆ ನೀವು. ಹಾಗೆ ಹೇಳ್ತಾ ಕನ್ನಡದ ಭಾಷೆ ಬಗ್ಗೆ, ಶಂಕರ್ ನಾಗ್ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ಭಾಳ ಮುಂದಾಲೋಚನೆ ಇಟ್ಕೊಂಡಿದ್ದವರು. ಅವರು ನಮ್ಮನ್ನು ಇಲ್ಲಿವರೆಗೂ ಇದ್ಬಿಟ್ಟಿದ್ರೆ ಬೆಂಗಳೂರಿಗೆ ಒಂದು ಹೊಸ ಸ್ವರೂಪವನ್ನು ಕೊಡ್ತಿದ್ರು. ಅವ್ರ ಕಾಲದಲ್ಲೇ ಮೆಟ್ರೋವನ್ನು ತರಬೇಕು ಅಂತ ಆಲೋಚನೆ ಮಾಡಿದ್ರು ಅವರು. ಹಾಗೆ ನಂದಿ ಬೆಟ್ಟಕ್ಕೆ ರೂಪವೇ ಅಂತಕ್ಕಂಥ ವ್ಯವಸ್ಥೆಯನ್ನ ಶಂಕರ್ ನಾಗ್ ಅವರು ಅವತ್ತೇ ತೀರ್ಮಾನ ತಗೊಂಡಿದ್ರು ಮಾಡಬೇಕು ಅಂತ. ಅದು ಇವತ್ತಿಗೂ ಕಾರ್ಯಗತ ಆಗಿಲ್ಲ. ಎಲ್ಲೋ ಮೆಟ್ರೋ ಸ್ವಲ್ಪ ನಡೆದಿದೆ. ಆ ಶಂಕರ್ ನಾಗ್ ಅಂತ ಸ್ಫೂರ್ತಿಯ ಜೀವ ನಮ್ಮೆಲ್ಲರಲ್ಲೂ ಒಂದೊಂದು ಕಣ್ಕಣವಾದರೂ ಇರಲಿ. ಈ ನಾಡಿಗೆ ನಾವೇನಾದರೂ ಮಾಡೋಣ. ಇನ್ನು ಕನ್ನಡದ ವಿಷಯ, ಬೆಂಗಳೂರಿನಲ್ಲಿ ಕನ್ನಡವನ್ನು ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲ ಇದೀವಾ? ಇವತ್ತು ಇಂಗ್ಲೀಷ್ ಕಲಿತ್ರೆ ಬದುಕು, ಕನ್ನಡ ಕಲಿತ್ರೆ ಬದುಕಿಲ್ಲ ಅಂತೇಳಿ ಎಲ್ಲರ ಮನಸ್ಸಲ್ಲೂ ತುಂಬಿಟ್ಟಿದ್ದೀವಿ. ಕನ್ನಡವನ್ನು ನಾವು ಬೇಕೆ ಕರುಳಿನ ಭಾಷೆಯಾಗಿ ಉಳಿಸ್ಕೊಂಡಿಲ್ಲ. ಕನ್ನಡವನ್ನು ಕರುಳಿನ ಭಾಷೆಯಾಗಿ ಉಳಿಸ್ಕೊಂಡಿಲ್ಲ, ಬರೀ ಕೊರಳಿನ ಭಾಷೆ ಮಾಡಿದ್ದೀವಿ. ಮಕ್ಕಳಿಗೆ ನನ್ನ ಮಗ ಇಂಗ್ಲೀಷಲ್ಲೇ ಓದಬೇಕು, ಕಟ್ಟ ಕಡೆಯ ಮನುಷ್ಯನು ಕನ್ನಡ ಭಾಷೆ ಕಲಿತ್ರೆ ಅನ್ನ ಸಿಗಲ್ಲ, ಆದ್ರಿಂದ ನನ್ನ ಮಗ ಇಂಗ್ಲೀಷಲ್ಲೇ ಓದಬೇಕು ಅನ್ನೋ ಭ್ರಮೆ ಹುಟ್ಟಿಸ್ಬಿಟ್ಟಿದ್ವಿ. ಯಾರಾದರೂ ನಿಮ್ಮ ತಾಯಿಗೆ ಕೆಟ್ಟದಾಗಿ ಬೈದ್ರೆ ನೀವು ಯಾರಾದರೂ ಸುಮ್ಮನೆ ಇರ್ತೀರಾ? ನಿಮ್ಮನ್ನೇ ಕೇಳ್ತೀನಿ, ನಿಮ್ಮ ಅಮ್ಮನಿಗೆ ಯಾರಾದ್ರೂ ಬೈದ್ರೆ ಸುಮ್ಮನೆ ಇರ್ತೀರಾ?
ಇರಲ್ಲ ತಾನೆ? ಹಂಗಿದ್ದಾಗ ಈ ಭೂಮಿ ತಾಯಿ ನನಗೆ ಜನ್ಮ ಕೊಟ್ಟಿರ್ತಾಳೆ, ಅನ್ನ ಕೊಟ್ಟಿರ್ತಾಳೆ, ನೀರು ಕೊಟ್ಟಿರ್ತಾಳೆ, ಗಾಳಿ ಕೊಟ್ಟಿರ್ತಾಳೆ, ಸಂಸ್ಕಾರ, ಸಂಸ್ಕೃತಿ, ಧರ್ಮವನ್ನ ಕಲಿಸಿರ್ತಾಳೆ. ಈ ಭೂಮಿ ತಾಯಿಗೆ ನನ್ನ ಹೆತ್ತ ತಾಯಿಗಿಂತ ಜಾಸ್ತಿ ಗೌರವ ಕೊಡಬೇಕಾ ಕೊಡಬಾರ್ದಾ? 9 ತಿಂಗಳು ನನ್ನ ತಾಯಿ ಹೊತ್ತಿರೋಳು, ಅವಳನ್ನೇ ಮುಟ್ಟಕ್ಕೆ ಬಂದ್ರೆ ನಾವು ಬಿಡಲ್ಲ. ಸಾಯೋವರೆಗೂ, ಸತ್ ಮೇಲೂ ತನ್ನ ಒಡಲಲ್ಲಿ ಹಾಕೊಂಡು ಕಾಪಾಡೋ ಭೂಮಿ ತಾಯಿಗೆ ನಾವು ಎಷ್ಟು ಋಣವಾಗಿರ್ಬೇಕು ಅನ್ನೋದೇ ಕನ್ನಡ ಅಂತಕ್ಕಂಥದ್ದು ಅಲ್ವಾ? ಇವತ್ತು ಯಾರೋ ಮುಟ್ಟಾಳ್ರು ಬಂದು ನೀವು ಕನ್ನಡದಲ್ಲಿ ಬದುಕಿಲ್ಲ, ಕನ್ನಡದ ಮಹಿಮೆ, ಕನ್ನಡದ ಹಿರಿಮೆ 2400 ವರ್ಷಗಳ ಹಿಂದೆ ಇದೆ. ಇಂಗ್ಲೀಷ್ ಅಂತಕ್ಕಂಥದ್ದು ಒಂದು 300-400 ವರ್ಷದ ಹಿಂದೆ ಬಂದಿದ್ದು. ಕನ್ನಡದಲ್ಲಿ ಇಲ್ದಲೇ ಇರೋದು ಇಂಗ್ಲೀಷಲ್ಲಿ ಏನಿದೆ? ಇನ್ನ ಕನ್ನಡದಲ್ಲಿ ಇರೋದು ಇಂಗ್ಲೀಷಲ್ಲಿ ಇಲ್ಲ, ಕನ್ನಡದಲ್ಲಿ ಇರೋದು ಇಂಗ್ಲೀಷಲ್ಲಿ ಇಲ್ಲ. ಬದಲಾವಣೆ ಆಗಿರೋದು ನಾವು ನೀವು. ನಮ್ಮ ದನ ಕರ ಕಾಡು ಮೇಡು ಮಾವಿನ ಮರ ಮಾವಿನ ಹಣ್ಣೆ ಕೊಡ್ತಾ ಇದೆ, ದನ ಕರಗಳು ಅಂಬ ಅಂತಾನೆ ಕೂಗ್ತಿದೆ. ಬದಲಾವಣೆ ಆಗಿರೋದು ನಮ್ಮ ಮನೆ ಸಾಕಿರೋ ನಾಯಿಗಳು ನಾವು ಕಮಾನ್ ಕಮಾನ್ ಜಿಮ್ಮಿ ಜಿಪ್ಸಿ ಅಂತ ಹೆಸರಿಟ್ಟಿದ್ದೀವಿ ಅಲ್ವಾ? ಕರಿಯ ಕೆಂಚ ಆ ನಾಯಿಗಳ ಹೆಸರು ಸಹ ಕನ್ನಡದಲ್ಲಿ ಇರ್ತಿತ್ತು. ಇವನ್ನೆಲ್ಲ ಕಳ್ಕೊಂಡ್ಬಿಟ್ಟು ಎಲ್ಲ ಪದ್ಧತಿನೂ ಮಕ್ಕಳಿಂದ ದೂರ ಮಾಡ್ಬಿಟ್ಟಿದ್ದೀವಿ ನಾವು. ಆ ಮಕ್ಕಳಿಗೆ ನೋಡಿ, ಚಿಕ್ಕವ್ವ ಚಿಕ್ಕಮ್ಮ ದೊಡ್ಡಪ್ಪ ದೊಡ್ಡವ್ವ ಚಿಕ್ಕತಮ್ಮ ದೊಡ್ಡತಮ್ಮ ಇವೆಲ್ಲ ಮರ್ತೋಗ್ಬಿಟ್ಟಿದೆ. ಒಂದೇ ಬಂದಿರೋದು ಬ್ರದರ್ಸ್ ಬ್ರದರ್ಸ್. 18 ವರ್ಷದ ಹುಡುಗಿಗೂ ಆಂಟಿ, 80 ವರ್ಷದ ಅಜ್ಜಿಗೂ ಆಂಟಿ ಅಲ್ವರ? ಅಜ್ಜಿ ಅಂತ ಕರಿತಿದ್ದೀವ ಮಕ್ಕಳಿಗೆ. ಇಲ್ಲಿರೋ ಗಂಡಸರೆಲ್ಲ ಯಾರು ಅಂತ ಕೇಳಿ ಮಕ್ಕಳು ಎಲ್ಲರನ್ನೂ ಅಂಕಲ್ ಅಂದ್ಬಿಡ್ತವೆ. ಚಿಕ್ಕಪ್ಪ ದೊಡ್ಡಪ್ಪ ತಮ್ಮ ಅಣ್ಣ ಪಕ್ಕದ ಮನೆಯವರು ಈ ಮಾತುಗಳೆಲ್ಲ ಎಲ್ಲರೂ ಅಂಕಲ್. ಮನೆ ಮುಂದೆ ಭಿಕ್ಷುಕ ಬಂದು ಕೂಗಿದ್ರೆ ಯಾರು ಬಂದವ್ರು ನೋಡ್ಲ ಮಗ ಅಂದ್ರೆ ಯಾರ ಅಂಕಲ್ ಬಂದವ್ರು ಕಣಪ್ಪ ಅಂತೀವಿ. ಆ ಭಿಕ್ಷುಕ ಅನ್ನೋ ಪದವನ್ನು ಸಹ ನಾವು ದೂರ ಮಾಡ್ಬಿಟ್ಟಿದ್ದೀವಿ. ಮಕ್ಕಳುಗಳಲ್ಲಿ ಕನ್ನಡದ ಸೊಗಡನ್ನು ಹುಟ್ಟಾಕಿ, ಯಾವುದು ಇಂಗ್ಲೀಷ್ನ ನೀವು ಯಾವ ಭಾಷೆನ ದ್ವೇಷ ಬೇಡ, ಆದರೆ ನನ್ನ ಮನೇಲಿ ನನ್ನ ತಾಯಿ ಭಾಷೆ ದೇವ್ರ ಸಮಾನವಾಗಿಡಬೇಕು. ನನ್ನ ತಾಯಿ ಭಾಷೆ ಕನ್ನಡಕ್ಕೆ ತಾಯಿ ದೇವರಿಗೆ ಕೈ ಮುಗಿದು ಕೊಡ್ಬೇಕು. ಯಾರೇ ಈ ನಾಡಿಗೆ ಬರಲಿ, ಇಲ್ಲಿ ಬದುಕಲಿ, ಸಂವಿಧಾನ ಹೇಳುತ್ತೆ ಯಾರು ಬೇಕಾದ್ರು ಎಲ್ಲಿ ಬೇಕಾದ್ರೂ ಬರ್ಬೋದು ಅಂತ. ಆದರೆ ಕರ್ತವ್ಯ ಅನ್ನೋದು ಒಂದಿದೆ. ಏನು ಕರ್ತವ್ಯ? ಈ ನಾಡಿಗೆ ಬಂದವನು, ಈ ನೆಲಕ್ಕೆ ಬಂದವನು ಇಲ್ಲಿನ ಭಾಷೆಗೆ, ಇಲ್ಲಿ ಜನರಿಗೆ, ಇಲ್ಲಿನ ಸಂಸ್ಕಾರಕ್ಕೆ ಗೌರವ ಕೊಟ್ಟು ನಡ್ಕೋಬೇಕು. ಆದರೆ ಇವತ್ತೇನಾಗ್ತಿದೆ, ಇವತ್ತು ಬೆಂಗಳೂರಲ್ಲಿ ಕೆಂಪೇಗೌಡರು ಕಟ್ಟಿದ ಬೆಂಗಳೂರಲ್ಲಿ ಹುಡುಕ್ಬೇಕು ಕನ್ನಡವನ್ನು, ನಾವು ಕಿವಿ ಕೇಳಿಸ್ಕೋಬೇಕು. ಹುಚ್ಚ ಜಾಗದಿಂದ ಹಿಡಿದು ಮೇಲರ್ಗು ಹಿಂದಿನೇ ಕಲಿಬೇಕು. ನಾವು ಹಿಂದಿನ ಅನಿವಾರ್ಯ ತುಂಬ್ಕೋತಾ ಇದ್ದೀವಿ ನಮ್ಮ ಕ್ರಿಯಾಶೀಲತೆ ಇಲ್ದಲ್ಲೇ. ಆದ್ರಿಂದ ಮಕ್ಕಳಲ್ಲಿ ಕನ್ನಡದ ಸೊಗಡನ್ನು ಹೇಳ್ಕೊಡಿ, ಕನ್ನಡದ ಸಂಸ್ಕಾರವನ್ನು ತುಂಬಿಸಿ. ನೀವೇ ನಿಮ್ಮಮ್ಮ ಕರ್ಗಿದ್ದಾಳೆ, ಹಲ್ಲು ಕರ್ಗಾಗಿದೆ, ಕೂದಲು ಕೆದರ್ಕೊಂಡಿದ್ದಾಳೆ, ಮಾಸು ಸೀರೆ ಉಟ್ಟಿದ್ದಾಳೆ, ನೋಡಕ್ ಚೆನ್ನಾಗಿಲ್ಲ ಅಂದ್ಬಿಟ್ಟು ಯಾರೋ ಪಕ್ಕದ ಮನೇಲಿ ಜೀನ್ಸ್ ಪ್ಯಾಂಟು ಟಿ ಶರ್ಟ್ ಹಾಕೊಂಡಿರಲ್ಲ ನಿಮ್ಮಮ್ಮ ಅಂತ ಹೇಳ್ತೀರಾ? ನಿಜವಾದ ಮಗ ನಮ್ಮಮ್ಮ ಬಡ್ಕಲ್ ಸೀರೆ ಬಡ್ಕಲಾಗಿರ್ಲಿ, ಮಾಸು ಸೀರೆ ಉಟ್ಟಿರ್ಲಿ, ಹಲ್ಲು ಕರ್ಗಾಗಿರ್ಲಿ, ಎದೆ ಹಾಲು ಕುಡಿಸಿ ಬೆಳೆಸಂತ ಅವಳೇ ನಮ್ಮಮ್ಮ, ಅವಳೇ ಕನ್ನಡತಿ ಅನ್ನೋನು ಈ ನಾಡಿನ ನಿಜವಾದ ಮಗ. ಆ ನಿಟ್ಟಿನಲ್ಲಿ ನಿಮ್ಮ ಮಕ್ಕಳಿಗೆ ಕನ್ನಡದ ಸೊಬಗನ್ನು ಉಳಿಸಿ, ಕನ್ನಡದ ಸೊಗಡನ್ನ ಕಳಿಸಿ. ನಾವೇನ್ ಮಾಡ್ತಾ ಇದೀವಿ, ನಮ್ಮ ಸಂಸ್ಕಾರ ಟಿವಿಯಲ್ಲಿ ತೋರಿಸುವಂತ ಬ್ರಿಟಿಷ್ ನಾಲ್ಕನ್ನು ಬಿಟ್ಟೋದ್ರು. ಒಂದೇನಂದ್ರೆ ಮೂರ್ಖರು ಪೆಟ್ಟಿಗೆ ಟಿವಿ. ಅದೇನ ನನ್ನ ಪುಣ್ಯ ಬಿಟ್ಟು ಈ ದೇಶಕ್ಕೆ ಕಂಪ್ಯೂಟರ್ನ ತಂದೆ ಇವತ್ತು ಯಾರಿಗೂ ಕೈ ಕೆಲಸ ಇಲ್ದಾಗ ಮಾಡಿ ಅಪರಾಧ ನಗರಗಳನ್ನ ಮಾಡ್ತಾ ಇದೀವಿ ಭಾರತವನ್ನ. ಇನ್ನೊಂದು ಬಹಳ ಮುಖ್ಯವಾಗಿ ಇಂಗ್ಲಿಷ್ ಅಂತಕ್ಕಂಥ ಭಾಷೆಯನ್ನು ಕೊಟ್ಟಿದ್ದು ಬ್ರಿಟಿಷರೇ. ಇಂಗ್ಲಿಷ್ ಭಾಷೆ ನೂರಾರು ಪ್ರಾದೇಶಿಕ ಭಾಷೆಗಳನ್ನ ಸಾಯಿಸಿದೆ. ಆ ಸಾಯೋ ಸಾಲಲ್ಲಿ ಕನ್ನಡವಿದೆ ಅನ್ನೋ ಆತಂಕ ನಮ್ಮನ್ನ ಕಾಡಬೇಕು. ಎಲ್ಲೋ ಕನ್ನಡ ಭಾಷೆ ಇತ್ತು ಅಂತ ವಸ್ತು ಪ್ರದರ್ಶನದಲ್ಲಿ ನೋಡೋ ದಿನಗಳನ್ನ ತಂದ್ಕೋಬಾರ್ದು. ಈ ನಿಟ್ಟಲ್ಲಿ ಮಕ್ಕಳಿಗೆ ಹೇಳಿದ್ವಲ್ಲ, ರಾಗಿ ಮುದ್ದೆ, ಇಡ್ಲಿ, ವಡೆ, ದೋಸೆ ಎಲ್ಲ ಕಳೆದೋಗ್ಬಿಟ್ಟಿದೆ. ಇವತ್ತು ಏನಾಗಿದೆ ಮಕ್ಕಳಿಗೆ, 5 ರೂಪಾಯಿ ಕೊಡಮ್ಮ, ನಾನು ಹೋಗಿ ಮ್ಯಾಗಿ ತೊಗೊಂಬರ್ತೀನಿ. ಅವ್ರಿಗೆ ರಾಗಿನೇ ಗೊತ್ತಿಲ್ಲ. ಮ್ಯಾಗಿ ಅಂದ್ರೆ ಕೇಳಿ ಮಕ್ಳಿಗೆ ಚೆನ್ನಾಗಿ ಗೊತ್ತು. ದೋಸೆ, ಇನ್ನೇನೋ ತಿಂಡಿಗಳು, ಇಡ್ಲಿ ಇವೆಲ್ಲ ಹೇಳಿ, ಪಿಜ್ಜಾ, ಬರ್ಗರು ಇಂಥ ಮಕ್ಕಳಿಗೆ ಭಾಳ ಚೆನ್ನಾಗಿ ಹೋಗುತ್ತೆ. ನೋಡಿದ್ರಲ್ಲ ಟಿವಿಲಿ 400 ರೂಪಾಯಿ ಒಂದು ಪಿಜ್ಜಾ, ಒಂದು ಬರ್ಗರು, ಮಕ್ಳಿಗೆ ತಿನ್ಬಿಟ್ರೆ ಅದ್ಭುತ ಅಂತ. ಖಾಲಿ ದೋಸೆ ಮೇಲೆ ನಾಯಿ ಕ್ಯಾಕರ್ಸ್ ವಾಂತಿ ಮಾಡ್ದಂಗೆ ಇರುತ್ತೆ ಅದು. ಪಿಜ್ಜಾ ನೋಡಿದ್ದೀರಾ? ಮಕ್ಕಳ ಸಂಸ್ಕಾರಗಳು ಇಲ್ಲಿಂದಲೇ ಕಲಿತಾ ಇದ್ದೀವಿ. ಆದ್ರಿಂದ ಮಕ್ಕಳಲ್ಲಿ ಕನ್ನಡದ ಸೊಬಗನ್ನ, ಕನ್ನಡದ ಸೊಗಡನ್ನ ಕರುಳಿಂದ ತನ್ನಿ. ಕೊರಳಲ್ಲಿ ಕನ್ನಡ ಭಾಷೆ ಇಟ್ಕೊಂಡು ಹೋದ್ರೆ ಪ್ರಯೋಜನ ಆಗಲ್ಲ. ಯಾವನೇ ಈ ನಾಡಿಗೆ ಬಂದ್ರು, ಯಾವನೇ ಇಲ್ಲಿ ಬಂದ್ರು, ಇಲ್ಲಿನ ಸಂಸ್ಕೃತಿ ಸಂಸ್ಕಾರಕ್ಕೆ ಗೌರವ ಕೊಟ್ಟು ಹೋಗ್ಬೇಕು. ಅವ್ನಿಗೆ ಇಲ್ಲಿನ ನೆಲ ಬೇಕು, ಇಲ್ಲಿನ ಜಲ ಬೇಕು, ಎಲ್ಲ ಕನ್ನಡಿಗರ ಸಕಲ ಸವಲತ್ತುಗಳು ಬೇಕು. ಆದ್ರೆ ಭಾಷೆ ಬೇಡ, ಸಂಸ್ಕೃತಿ ಬೇಡ ಅಂದ್ರೆ ಅಂತವ್ನಿಗೆ ಎದೆ ತಟ್ಟಿ ಹೇಳ್ಬೇಕು, ಬಡ್ಡಿ ಮಗನೇ ನೀನ್ ಏನೇನ್ ತಂದಿದ್ಯಾ ಎಲ್ಲ ಗಂಟು ಮೂಟೆ ಕಟ್ಕೊಂಡು ಜಾಗ ಖಾಲಿ ಮಾಡಲೇ ಅಂದ್ರೆ ಕನ್ನಡಿಗ ಉಳಿತಾನೆ ಇಲ್ಲಿ. ಇಲ್ಲಾಂದ್ರೆ ನಮ್ಮ ತನವನ್ನ ಕಳ್ಕೊತೀವಿ. ಇವತ್ತು ಆ ನಿಟ್ಟಿನಲ್ಲಿ ಬೆಂಗಳೂರಲ್ಲಿ ಕನ್ನಡಿಗರ ಪರಿಸ್ಥಿತಿ ಇದೆ. ಇಷ್ಟನ್ನ ಹೇಳ್ತಾ ಕನ್ನಡದ ಸಂಸ್ಕಾರದ ಬಗ್ಗೆ, ಸಂಸ್ಕೃತಿ ಬಗ್ಗೆ ನಾವೇನು ಇವತ್ತು ಕಳ್ಕೊತಾ ಇದ್ದೀವಿ, ಆ ನೋವು ಹಿರಿತಲೆಗಳಿಗಿರ್ಬೇಕು, ಮಕ್ಕಳಲ್ಲಿ ಅದನ್ನು ಹುಟ್ಟುಹಾಕ್ಸ್ಬೇಕು. ಸಚಿನ್ ತೆಂಡೂಲ್ಕರ್ ಹೇಳ್ದ ಅಂದ್ಬಿಟ್ಟು Boost is the secret of my energy ಅಂತೀವಿ. ಬೂಸ್ಟ್ ಕುಡಿಯೋದ್ರಲ್ಲಿ ಎನರ್ಜಿ ಇದೆಯಾ? ಬೂಸ್ಟಲ್ಲಿ ಇಲ್ಲ. ಆ ಬೂಸ್ಟ್ ಅನ್ನ ಕಂಪ್ನಿ, ಇಂಗ್ಲೆಂಡಿನ ಕಂಪನಿ ಒಳಗಡೆ ಈ ದೇಶದ ರೈತ, ಬೆನ್ನೆಲುಬು ಅನಿಸ್ಕೊಂಡ ರೈತ ಬೆಳೆದ ಗೋಧಿ ಪುಡಿ ಇದೆಯಲ್ಲ, ಅದರಲ್ಲಿ ತಾಕತ್ತಿದೆ. ಅದು ಕನ್ನಡದ ತಾಕತ್ತು ಅನ್ನೋದು ಮಕ್ಕಳಿಗೆ ತಿಳಿಸ್ಬೇಕು.
ಐಶ್ವರ್ಯ ರೈ ಹೇಳ್ತಾಳೆ, ಏನೋ ಬಳ್ಕೊಳ್ಳಿ ಫೇರ್ ಅಂಡ್ ಲವ್ಲಿ, ಬೆಳ್ಳಗಾಗ್ಬಿಡ್ತೀವಿ ಅಂತ. ಆ ಫೇರ್ ಅಂಡ್ ಲವ್ಲಿ ನಮ್ಮ ದುಡ್ಡು, ನಮ್ಮ ಹಳ್ಳಿಯ ದುಡ್ಡು, ಹಳ್ಳಿ ಹೆಣ್ಮಕ್ಳು ಇವತ್ತು ಫೇರ್ ಅಂಡ್ ಲವ್ಲಿ ಮೇಲೆ ಡಿಪೆಂಡ್ ಆಗಿದ್ವಿ. ನಮ್ಮ ದುಡ್ಡೆಲ್ಲ ಫ್ರಾನ್ಸ್ಗೆ ಹೋಗುತ್ತೆ, ಇಂಗ್ಲೆಂಡ್ಗೆ ಹೋಗುತ್ತೆ. ಒಂದು ಕರಿ ನಾಯಿಗೆ ಒಂದು ತಿಂಗಳು ಫೇರ್ ಅಂಡ್ ಲವ್ಲಿ ಅಜ್ಜಿ ಅಜ್ಜಿ ಎತ್ರಿ ಅದು ಬೆಳಗಾಗತ್ತ ನೋಡಿ, ಬೆಳಗಾಗತ್ತ. ಹಿಂದೆ ಎಲ್ಲ ಬಳ್ಕೋತಿದ್ವಾ. ಐಶ್ವರ್ಯ ರೈಗೆ ಕೋಟ್ಯಾಂತರ ರೂಪಾಯಿ ಚೆಕ್ ಕೊಡ್ತಾರೆ, ಅವಳು ಅಡ್ವರ್ಟೈಸ್ಮೆಂಟ್ ಕೊಡ್ತಾಳೆ. ಫೇರ್ ಅಂಡ್ ಲವ್ಲಿಯಿಂದ ವಿದೇಶಿ ಕಂಪ್ನಿ ಬೆಳೆಯುತ್ತೆ. ನಮ್ಮ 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 ದುಡ್ಡು, ನಮ್ಮ ಇದು ಎಲ್ಲ ನಾವು ಬೇರೆ ಕಡೆ ಕಳಿಸ್ತೀವಿ. ಇವೆಲ್ಲ ನಿಮಗೆ ಸಣ್ಣದಾಗಿ ಕಾಣಿಸ್ಬೋದು. ಒಂದು ಕೊಕೋ ಕೋಲಾ, ಒಂದು ಪೆಪ್ಸಿ ಎಲ್ಲ ಜಾಹೀರಾತು ಕೊಡ್ತಾರೆ ನಮ್ಮಲ್ಲಿ. ಯಾರಾದರೂ ಎಳ್ನೀರು ಕುಡೀರಿ ಅಂತ ಜಾಹೀರಾತು ಕೊಡ್ತಾರಾ? ಕುಂಬಳಕಾಯಿ ರಸ ಕುಡೀರಿ, ನಿಮ್ಮ ಹೊಟ್ಟೆಲಿರೋ ಕಾಯಿಲೆ ಹೋಗುತ್ತೆ ಅಂತ ಯಾವನಾದ್ರೂ ಜಾಹೀರಾತು ಕೊಡ್ತಾನ ಟಿವಿಲಿ? ಇಲ್ಲ ರಾಗಿ ಗಂಜಿ ಕುಡೀರಿ ತೊಡೆ ತಟ್ಟಬೋದು ಅಂತೀವಾ? ಪಿಜ್ಜಾ ಬರ್ಗರ್ ತಿಂದ್ರೆ ಮಜಾ ಸಿಗತ್ತಾ? ಬಸ್ಸಾರು ಮುದ್ದೆ ಮುದ್ದೆ ತಿಂದ್ಬಿಟ್ಟು ಹೊಡೆದು ಮಲಗೋದ್ರಲ್ಲಿ ಸಿಗತ್ತಾ? ಇವೆಲ್ಲ ಕನ್ನಡತನ ರೀ. ಕನ್ನಡದ ಭಾಷೆ ಅಂದರೆ ಇವೆಲ್ಲ. ಇಷ್ಟನ್ನು ಹೇಳ್ತಾ ನಾವು ಯಾರಿಗೂ ಕನ್ನಡಿಗರು ಹೆದರ್ಬೇಕಾಗಿಲ್ಲ. ಕರ್ನಾಟಕದಲ್ಲಿ ಕನ್ನಡಿಗರೇ ಸಾರ್ವಭೌಮ. ನಮ್ಮ ಮನೆಗೆ ಬಂದವರು ಯಾರೇ ಬಂದರೂ ನೆಂಟರಾಗಿ ಬನ್ನಿ. ಆದರೆ ನಮ್ಮ ಮನೆಯ ಗಂಟನ್ನು ಕಟ್ಟಿ ನಮ್ಮ ತಾಯಿ ಎದೆ ಮೇಲೆ ಕಾಲಿಟ್ಟರೆ ನಿಮ್ಮ ಬುರುಡೆ ಬಿಸಿರು ಕಾಯಿಸೋ ತಾಕತ್ತು ಈ ಮಣ್ಣಿನ ಮಕ್ಕಳಿಗಿದೆ ಅನ್ನೋದನ್ನ ಕನ್ನಡಿಗರು ತೋರಿಸ್ಬೇಕಾಗತ್ತೆ ಅಂತಕ್ಕಂಥ ಮಾತನ್ನ ನೆನ್ಪಿಟ್ಕೊಂಡು ನಾವು ಸ್ನೇಹಕ್ಕೂ ಬದ್ಧ, ಸಮರಕ್ಕೂ ಸಿದ್ಧ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಈ ಒಂದು ಉತ್ತಮವಾದ ಸಂಘಟನೆ ಮಾಡಿದಂಥ ನಮ್ಮ ಗೆಳೆಯರಿಗೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಉತ್ತಮವಾಗಿ ಜನಪರವಾದ ಕನ್ನಡದ ಹೋರಾಟ ಅಂದರೆ ಅದು ಸತ್ಯದ ಹೋರಾಟ, ಧರ್ಮದ ಹೋರಾಟ, ನ್ಯಾಯದ ಹೋರಾಟ ಅನ್ನೋ ನಿಟ್ಟಿನಲ್ಲಿ ನೀವೆಲ್ಲ ತಗೊಂಡೋಗ್ಬೇಕು ಅಂತ ನನ್ನ ಗೆಳೆಯರಿಗೂ ಒಂದು ಕಿವಿ ಮಾತು ಹೇಳಿ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ನಮಸ್ಕಾರ, ಧನ್ಯವಾದಗಳು.